ನಮಸ್ಕಾರ ಎಲ್ರಿಗೂ, ನಮ್ಮ ಇವತ್ತಿನ ವಿಡಿಯೋಗೆ ಸ್ವಾಗತ. ಹೊಸ ವರ್ಷ ಈಗಾಗಲೇ ಶುರುವಾಗಿದೆ. ನಿಮ್ಮಲ್ಲಿ ಹಲವರು ಯೋಚನೆ ಮಾಡ್ತಿರಬಹುದು, ಇವಾಗ ನನ್ನ ಬದುಕಲ್ಲಿ ಏನಾಗಬಹುದು, ಈ ವರ್ಷ ಹೇಗಿರಬಹುದು. ತುಂಬ ವಿಡಿಯೋಸ್ ಕೂಡ ನೋಡಿರ್ತೀರ. ಸೊ ನೋಡೋಣ, ನಿಮ್ಮ ಬದುಕಲ್ಲಿ ಈಗ ಯಾವ ಒಂದು ಮ್ಯಾಜಿಕ್, ಯಾವ ಒಂದು ಒಳ್ಳೆಯ ವಿಷಯ ಬರಲಿದೆ ನಿಯರ್ ಫ್ಯೂಚರ್ ಅಂತಲೇ ಹೇಳಬಲ್ಲೆ, ಹತ್ತಿರದ ಭವಿಷ್ಯದಲ್ಲಿ. ಓಕೆ, ಇದು card one two three. So ನಿಮ್ಗೆ ಯಾವ ಕಾರ್ಡ್ ಅಟ್ರ್ಯಾಕ್ಟ್ ಆಗುತ್ತೋ ಆ ಕಾರ್ಡ್ನ ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಇಲ್ಲಿಂದ ಶುರು ಮಾಡೋಣ. ಅಬಂಡೆನ್ಸ್, ಎಲ್ಲ ರೀತಿಯಿಂದ ಒಳ್ಳೆ ನ್ಯೂಸ್ ಬರೋದಕ್ಕೆ ಚಾನ್ಸಸ್ ಇದೆ. ಒಳ್ಳೆ ಕೆಲಸ ಸಿಗಬಹುದು, ಒಳ್ಳೆ ಪೇ ಸಿಗ್ಬೋದು, ಸ್ಯಾಲ್ರಿ, ಸಂಬಳ, ಅಥವಾ ನಿಮ್ಮ ಬದುಕಲ್ಲಿ ಇದ್ದಿದ್ದ ಒಂದು ಇಶ್ಯೂಸ್ ಎಲ್ಲ ಸ್ವಲ್ಪ ಸಾಲ್ವ್ ಆಗಬಹುದು. ಒಳ್ಳೆ ರೀತಿ, ಒಂದು ರೀತಿ ಸಂಪತ್ತು, ಒಂದು ರೀತಿ ಅಬಂಡೆನ್ಸ್ ನಿಮ್ಮ ಲೈಫಲ್ಲಿ ಬರ್ತಿದೆ very soon. ಈಗ ಸೆಕೆಂಡ್ ಕಾರ್ಡ್ ನೋಡೋಣ. ನಿಮ್ಮಲ್ಲಿ ಕೆಲವರು ನಿಮಗೆ ಯಾರಾದರೂ ಸುಳ್ಳು ಹೇಳ್ತಾ ಇದ್ದರೆ ಅಥವಾ ಯಾರಾದರೂ ಮೋಸ ಮಾಡ್ತಿದ್ರೆ, ನಿಮ್ಮ ಹತ್ತಿರದ ರಿಲೇಷನ್ ಇರಬಹುದು, ನಿಮ್ಮ ಕೆಲಸದಲ್ಲಿರಬಹುದು, ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗಿರಬಹುದು, ಮನೇಲಿರಬಹುದು. ಯಾರಾದರೂ ತುಂಬ ನಾಟಕ ಮಾಡೋರು, ತುಂಬ ಸುಳ್ಳು ಹೇಳೋರು, ಆ ಥರ ಎಲ್ಲ ಇದ್ದರೆ ಅವರು ಅವರ ನಿಜವಾದ ಮುಖನ ನಿಮಗೆ ತೋರಿಸ್ತಾರೆ. ಅದು ಒಂದು ರೀತಿ ಗುಡ್ ನ್ಯೂಸ್ ಆಗುತ್ತೆ. Because ನಿಮ್ಗೆ ಏನೇ ಸಂಶಯ ಇದ್ದು, ಏನೇ ಡೌಟ್ ಇದ್ರೂ ಅದು ನಿಮಗೆ ಸ್ಪಷ್ಟ ಆಗುತ್ತೆ ಬರುವ ದಿನಗಳಲ್ಲಿ. ಇದು ಒಂದು ರೀತಿ ಮ್ಯಾಜಿಕ್. ಯಾಕೆ ಅಂತಂದರೆ ನಿಮಗೆ ಇದರ ಬಗ್ಗೆ ಇರುವಂತಹ ಸಂಶಯ, ಅನುಮಾನ ಇವೆಲ್ಲನೂ ಪರಿಹಾರ ಆಗುತ್ತೆ, ಒಂದು ರೀತಿ ಸ್ಪಷ್ಟತೆ ಸಿಗುತ್ತೆ. ಇನ್ನೂ ಒಂದು ಮೆಸೇಜ್ ನನಗೇನು ಬರ್ತಾಯಿದೆ ಅಂತಂದರೆ, ನೀವು ಕೂಡ ಈ ವರ್ಷ ಸ್ವಲ್ಪ ಮುಕ್ತರಾಗಿ ಎಲ್ಲರ ಜೊತೆ ವ್ಯವ ವ್ಯವಹರಿಸಬಹುದು, ಅಥವಾ ಇನ್ನೇನು ನಾನೇನು ಮುಚ್ಚಿಡೋದೇನಿಲ್ಲ, ಅಥವಾ ಬೋಲ್ಡ್ ಆಗಿರ್ಬೇಕು ನಾನಿನ್ನ ಅನ್ನೋ ರೀತಿ ನಿಮ್ಮ ಒಂದು ಸ್ವಂತಿಕೆ ಏನಿದೆ ಅದನ್ನು ಹೆಚ್ಚು ನೀವು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತೀರಾ. ಸ್ವಲ್ಪ ನೀವು ಬೋಲ್ಡ್ ಆಗ್ತೀರಾ ಈ ವರ್ಷ. ಅದು ನಿಮ್ಮ ಕೆಲಸದಲ್ಲಿ ಯಾವುದೇ ಒಂದು ಬದುಕಿನ ಒಂದು ಭಾಗದಲ್ಲಿರಬಹುದು. ಸೊ ಅಥೆಂಟಿಸಿಟಿ ಮ್ಯಾಜಿಕ್ಕಾಗಿ ನಿಮ್ಮ ಲೈಫಲ್ಲಿ ಬರ್ತಿದೆ. ಓಕೆ, ಈಗ ಮೂರನೇ ಕಾರ್ಡ್ ನೋಡೋಣ, ಲಾಸ್ಟ್ ಕಾರ್ಡ್, ಬ್ಯಾಲೆನ್ಸ್. ನಿಮ್ಮಲ್ಲಿ ತುಂಬ ಜನ ಬ್ಯುಸಿ ಲೈಫಲ್ಲಿರಬಹುದು, ಅಥವಾ ತುಂಬಾ ಚೇಂಜ್ಗಳನ್ನ, ಬದಲಾವಣೆಗಳನ್ನ ಅನುಭವಿಸ್ತಿರಬಹುದು ಬದಲ ನಿಮ್ಮ ಲೈಫಲ್ಲಿ. ಸೊ ಈ ವರ್ಷ ಇವಾಗ ಮುಂದಿನ ಒಂದು ತುಂಬ ಕೆಲವು ದಿನಗಳ ನಂತರ ಅಂತಲೇ ಹೇಳ್ಬೋದು, ಹತ್ತಿರದ ಭವಿಷ್ಯದಲ್ಲಿ ನಿಮಗೆ ಆ ಬ್ಯಾಲೆನ್ಸ್ ಸಿಗುತ್ತೆ. ಮೇ ಬಿ ನೀವು ಎರಡು ಕೆಲಸಗಳ ಮಧ್ಯೆ ಮ್ಯಾನೇಜ್ ಮಾಡೋದಕ್ಕೆ ಕಷ್ಟಪಡ್ತಿರ್ಬೋದು, ಇಬ್ಬರು ವ್ಯಕ್ತಿಗಳ ಮಧ್ಯೆ ಮ್ಯಾನೇಜ್ ಮಾಡೋಕ್ಕೆ ಕಷ್ಟಪಡ್ತಿರಬಹುದು, ಅಥವಾ ಏನೋ ಎರಡು ವಿಷಯ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ವಿಷಯಗಳ ಮಧ್ಯೆ ತುಂಬ ಕಷ್ಟ ಪಡ್ತಿರಬಹುದು, ಅಥವಾ ಹೆಚ್ಚಿನ ಕಷ್ಟಗಳ ಮಧ್ಯೆ ನೀವು ಒದ್ದಾಡ್ತಿರಬಹುದು. ಇದು ಯಾವುದೇ ಒಂದು ಸಂದರ್ಭ ಇದ್ದರೂ ಕೂಡ ಬಹು ಬೇಗ ನಿಮಗೆ ಒಂದು ರೀತಿ ಹತ್ತಿರದ ಭವಿಷ್ಯದಲ್ಲಿ ಇದರಿಂದ ಪರಿಹಾರ ಸಿಗುತ್ತೆ. ಒಂದು ರೀತಿ ಪೀಸ್ಫುಲ್ಲಾಗಿ ನಿಮಗೆ ಫೀಲ್ ಆಗುತ್ತೆ, ಒಳಗಡೆ ಶಾಂತಿ ಇರುತ್ತೆ ನಿಮ್ಮ ಮನಸ್ಸಲ್ಲಿ. ನಿಮ್ಮ ಕೆಲಸಗಳನ್ನ ನೀವು ಆರಾಮಾಗಿ ಮಾಡ್ಕೊಂಡು ಹೋಗುವಂತಹ ಒಂದು ಟೈಮ್ ಬರುತ್ತೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೊ ಆಲ್ the best. ನನ್ನ ಈ ಒಂದು ಪುಟ್ಟ ರೀಡಿಂಗ್ ನೋಡೋದಕ್ಕೆ ಧನ್ಯವಾದ.